ಕಂಸನು ಕೃಷ್ಣನನ್ನು ಕೊಲ್ಲಲು ಪೂತನಿ ಎಂಬ ರಾಕ್ಷಸಿಯನ್ನು ಕಳಿಸುತ್ತಾನೆ. ಈ ವಿಡಿಯೋದಲ್ಲಿ ನೋಡೋಣ ಬನ್ನಿರಿ. ಕಂಸನು ಕೃಷ್ಣನನ್ನು ಕೊಲ್ಲಲು ಪೂತನಿ ಎಂಬ ಮಾಟಗಾತಿಯನ್ನು ನಗರಗಳಲ್ಲಿ, ಹಳ್ಳಿಗಳಲ್ಲಿ ಎಲ್ಲ ಕಡೆ ಇದ್ದ ಮಕ್ಕಳನ್ನು ಕೊಲ್ಲುವಂತೆ ಆದೇಶಿಸಿದನು. ಭಯಂಕರವೂ ಪಾಪಕರವೂ ಆದ ರೀತಿಗಳಲ್ಲಿ ಪುಟ್ಟ ಮಕ್ಕಳನ್ನು ಕೊಲ್ಲುವ ದುಷ್ಟಳು ಇದ್ದಳು. ಕೃಷ್ಣನ ಪವಿತ್ರ ನಾಮವನ್ನು ಉಚ್ಚರಿಸಿದಾಗ ಮಾಟಗಾರ್ತಿಯರು, ಭೂತ ಪ್ರೇತಗಳು ಇಂಥ ಎಲ್ಲ ಅಂಶಗಳು ಕೂಡಲೇ ಮಾಯವಾಗುತ್ತದೆ ಎಂದು ಹೇಳುತ್ತಾರೆ. ಕೃಷ್ಣನ ಪವಿತ್ರ ಹೆಸರನ್ನು ಶ್ರದ್ಧೆಯಿಂದ ಜಪಿಸಿದರೆ, ಅದರಲ್ಲೂ ಪರಮಪ್ರಭು ಇದ್ದ ಬೃಂದಾವನದಲ್ಲಿ ಇದು ಖಂಡಿತವಾಗಲೂ ಸತ್ಯವಾದ ಮತ್ತು ಪೂತನಿಗೆ ಎಷ್ಟೇ ಶಕ್ತಿ ಇದ್ದರೂ ಅವಳಿಂದ ಯಾವ ಅಪಾಯವೂ ಇರಲಿಲ್ಲ. ನಂದ ಮಹಾರಾಜನು ವಾಸವಾಗಿದ್ದ ಗೋಕುಲ ಪ್ರದೇಶವನ್ನು ಪೂತನಿಯು ಅಪ್ಪಣೆಯಿಲ್ಲದೆ ಪ್ರವೇಶಿಸಿದಳು. ಒಬ್ಬ ಸುಂದರ ಸ್ತ್ರೀಯಂತೆ ಉಡುಪನ್ನು ತೊಟ್ಟು ಅವಳು ತಾಯಿ ಯಶೋದೆಯ ಮನೆಯನ್ನು ಹೊಕ್ಕಳು. ಅವಳು ಬಹಳ ಸುಂದರವಾಗಿ ಕಾಣುತ್ತಿದ್ದಳು. ಅವಳ ಮೋಹಕ ಚೆಲುವಿನಿಂದ ಅವಳ ಓಡಾಟಕ್ಕೆ ಯಾರೂ ಅಡ್ಡಿ ಮಾಡಲಿಲ್ಲ. ಆದುದರಿಂದ ಅವಳು ಸುಲಭವಾಗಿ ನಂದ ಮಹಾರಾಜನ ಮನೆಯನ್ನು ಹೊಕ್ಕಳು. ಅಸಂಖ್ಯಾತ ಮಕ್ಕಳನ್ನು ಕೊಂದಿದ್ದ ಪೂತನಿಯು ಪುಟ್ಟದೊಂದು ಹಾಸಿಗೆಯ ಮೇಲೆ ಮಲಗಿದ್ದ ಕೃಷ್ಣನನ್ನು ಕಂಡಳು. ತನ್ನ ಅಸಾಮಾನ್ಯ ಶಕ್ತಿಯನ್ನು ಮಗು ಮರೆಮಾಡಿದೆ ಎನ್ನುವುದು ಅವಳಿಗೆ ಕೂಡಲೇ ಅರ್ಥವಾಯಿತು. ಇದರ ಮುಂದಿನ ಕತೆ ಭಾಗ 2ರಲ್ಲಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳೊಂದಿಗೆ.